ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಉಷಾ. ಮೊದಲನೇ ಬಾರಿ ಚಾನಲ್ ವೀಕ್ಷಿಸ್ತಾ ಇದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಎಂದಿನಂತೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattagurujiಯವರು. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿಮ್ಮ.
ಗುರುಗಳೇ, ತುಂಬಾ ಚಿಕ್ಕ ವಿಚಾರ ಕೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಜನಕ್ಕೆ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಈ ಕೆಟ್ಟದ್ದಾಗಿರ್ಬೋದು ಅಥವಾ ಕೆಟ್ಟವರ ಒಂದು ಸಹವಾಸ ಮಾಡ್ಬಿಟ್ಟಿರ್ತಾರೆ. ಅದರಿಂದ ಹೊರಗಡೆ ಬಂದು ನಮ್ಮ ಜೀವನವನ್ನ ನಾವು ಬದಲಾಯಿಸ್ಕೊಳ್ಬೇಕು, ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ ಗುರುಗಳೇ? ಯಾವುದೋ ಒಂದು ಕೆಟ್ಟವರಿಂದ ಆಗಿರ್ಬೋದು, ಏನೋ ಒಂದು ಕೆಟ್ಟದಿಂದ ಆಗಿರ್ಬೋದು, ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ, ಗೊತ್ತಿರೋದಿಲ್ಲ. ಸೊ ಅದರಿಂದ ಹೊರಗಡೆ ಬಂದು ನಮ್ಮನ್ನ ನಾವು ಬದಲಾಯಿಸ್ಕೊಳ್ಬೇಕು ಅಂತಂದ್ರೆ ಯಾವ ಮಾರ್ಗದಲ್ಲಿ ಹೋದ್ರೆ ಸೂಕ್ತ ಅಂತ ಹೇಳ್ತೀರ?
ಏನೋ ಮೊದಲು ಕೇಳಿದ್ರಿ, ಚಿಕ್ಕ ವಿಷಯ ಏನೋ ಅಂದರೆ
ತುಂಬಾ ಚಿಕ್ಕದಾಗಿರುವಂತ ಒಂದು ವಿಚಾರವನ್ನ.
ಕೆಟ್ಟವರಿಂದ ಕೆಟ್ಟದ್ರಿಂದ
ನಾವು ಹೊರಗಡೆ ಬರಬೇಕು, ಬದಲಾಯಿಸ್ಕೊಳ್ಬೇಕು ಅಂತ.
ನಮ್ಮನ್ನು ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಕೆಟ್ಟದ್ದರಿಂದ ಕೆಟ್ಟವರಿಂದ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕಾದ್ರೆ ಒಂದೇ ಮಾರ್ಗ, ನಾವು ಬದಲಾಗಬೇಕು. ನಾವು ಬದಲಾಗಬೇಕು. ನಾವು ಬದಲಾಗೋದು ಅಂತಂದರೆ ಏನಾದರೂ ಒಂದು ಅಲ್ಲಿ ಘಟನೆ ನಡಿಬೇಕು. ತುಂಬ ದೊಡ್ಡ ಅವಮಾನ, ತುಂಬ ದೊಡ್ಡ ತರಹದ ಪೆಟ್ಟು, ಆ ಹೊಡೆತ ನಮಗೆ ಬುದ್ಧಿ ಕಲಿಸುತ್ತೆ. ಪ್ರತಿಯೊಬ್ಬ ಸಾಧಕರಿಗೂ ಇದು ನಡೆದಿರುತ್ತೆ. ಇನ್ನು ಕೆಲವರು ಬೈ ಬರ್ತು ಎಲ್ಲಿಗೋ ಸ್ಟಾಪ್ ಆಗಿತ್ತು, ಅದನ್ನು ಕಂಟಿನ್ಯೂ ಮಾಡ್ತಾರೆ, ಅವರು ಬೇರೆ. ಇನ್ನು ಕೆಲವರಿಗಂತೂ ಒಂದಷ್ಟು ಅವಮಾನಗಳು, ಒಟ್ಟಾರೆ ಏನೋ ಒಂದಲ್ಲಿ ನಡೆದು ಬಿಡತ್ತೆ. ಇಲ್ಲಿ ನೀವು ಈ ಪ್ರಶ್ನೆ ಕೇಳಿದ್ದಕ್ಕಾಗಿ ಮಾತ್ರ ಈ ಕಥೆ ಹೇಳ್ತೀನಿಲ್ಲ, ಅದು ಹೇಳ್ತಿರ್ಲಿಲ್ಲ ನಾನು, ಹೇಳೋದು ಇಲ್ಲ, ಹೇಳೋಕ್ಕೆ ಇಷ್ಟನೂ ಆಗಲ್ಲ. ಆದರೂ ನೀವು ಕೇಳಿದ್ದಕ್ಕಾಗಿ ನಾನು ಈ ಕಥೆನ ಹೇಳಲೇಬೇಕಾಗತ್ತೆ. ಕಬೀರ್ ದಾಸರು ಕೇಳಿದ್ದೀರಲ್ಲ?
ಕೇಳಿದೀವಿ ಗುರುಗಳೇ.
ಅಂತ ಕಬೀರ್ ದಾಸರ ಮಡದಿ ಸರ್ವಗುಣ ಸಂಪನ್ನೆ, ಅತ್ಯಂತ ಸೌಂದರ್ಯವತಿ ಲೋಹಿ ಅಂತ ಆಕೆ ಹೆಸರು.
ಲೋಹಿ.
ಲೋಹಿ. ಆ ಲೋಹಿ, ಈತ ಕಬೀರ್ ದಾಸ್ ಯಾವಾಗಲೂ ರಾಮನಾಮ ಜಪ ಮಾಡಿಕೊಂಡು ಯಾವಾಗಲೂ ಸಂಕೀರ್ತನಲ್ಲೇ ಮುಳುಗೋಗಿರುತ್ತಾನೆ. ಯಾರಾದರೂ ಅವರ ಮನೆಗೆ ಸಾಧು ಸಂತರು ಬಂದರೆ ಅವರಿಗೆ ಊಟ ಮಾಡಿ ಸಂತೋಷವಾಗಿ ಅವರನ್ನು ಕಳಿಸ್ಕೊಡ್ತಕ್ಕಂತಹ ಕ್ರಿಯೆ ನಡೀತಿರುತ್ತೆ. ಒಂದು ದಿನ ಸಾಯಂಕಾಲ ಒಂದಷ್ಟು ಸಾಧು ಸತ್ಪುರುಷರು ಅವರ ಮನೆಗೆ ಬರ್ತಾರೆ. ಲೋಹಿ, ಇವರಿಗೆಲ್ಲ ರಾತ್ರಿಗೆ ಊಟದ ವ್ಯವಸ್ಥೆ ಮಾಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೋಗಿ ನೋಡುತ್ತಾಳೆ, ಅಡುಗೆ ಮನೆಯಲ್ಲಿ ಒಂದೇ ಒಂದು ಅಕ್ಕಿ ಕಾಳಿಲ್ಲ. ಅಕ್ಕಿ ಕಾಳು ಬಿಟ್ಬಿಡಿ, ಉಪ್ಪು ಜಾಡಿನಲ್ಲಿ ಉಪ್ಪು ಸಹಿತ ಇಲ್ಲ.
ಏನು ಮಾಡೋದೇ ಗೊತ್ತಿಲ್ಲ. ಸರಿ, ಅವ್ರೇನೋ ಪಂಡಿತರ ಹತ್ರ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಅಂತೇಳಿ ಲೋಯಿ ಏನು ಮಾಡ್ತಾಳೆ ಅಂತಂದರೆ, ಇವರ ಬೀದಿಯಿಂದ ಪಕ್ಕದ ಬೀದಿಲಿರ್ತಕ್ಕಂಥ ಒಂದು ಅಂಗಡಿ, ಆತನ ಬಳಿ ಹೋಗಿ, ಸ್ವಾಮಿ ಈ ರೀತಿ ಸಾಧು ಸತ್ಪುರುಷರು ನಮ್ಮ ಮನೆಗೆ ಬಂದಿದ್ದಾರೆ, ಇವತ್ತಿನ ಮಟ್ಟಕ್ಕೆ ನಮಗೊಂದು ಸ್ವಲ್ಪ ದವಸ ಧಾನ್ಯಗಳನ್ನು ಕೊಡಿ ಸಾಲವಾಗಿ ಅಂತ ಕೇಳ್ತಾಳೆ. ಆತ ಆ ವ್ಯಾಪಾರಸ್ಥ, ಆ ವರ್ತಕ ಹೇಳ್ತಾನೆ, ಕೊಡ್ತೀನಮ್ಮ, ನಂದೇನು ಅಭ್ಯಂತರ ಇಲ್ಲ, ಕೊಡ್ತೀನಿ. ಹೇಗೆ ತೀರಿಸ್ತಾರೆ ಸಾಲವನ್ನು? ನಿಮ್ಮ ಯಜಮಾನರು ಯಾವಾಗಲೂ ಯಾವುದೋ ಜಪತಪ ಮಾಡ್ಕೊಂಡಿರ್ತಾರೆ, ಇನ್ನೇನು ದುಡಿಬೇಕು ಅಂತ ಆಲೋಚನೆ ಇಲ್ಲ, ಒಂದಷ್ಟು ಕಾಸು ಸಂಪಾದನೆ ಮಾಡಬೇಕು ಅಂತ ಆಲೋಚನೆ ಇಲ್ಲ, ಯಾವಾಗಲೂ ಈ ರೀತಿಯೇ ತಿರುಗಾಡುವಂಥ ಮನುಷ್ಯ ನಿಮ್ಮ ಯಜಮಾನರು ಹೇಗೆ ಸಾಲ ತೀರಿಸ್ತಾರೆ ಅಮ್ಮ? ಒಂದು ಕೆಲಸ ಮಾಡು, ನಾನು ಕೊಡಲ್ಲ ಅಂತೇಳಲ್ಲ, ಕೊಡ್ತೀನಿ ನಿನಗೆ. ಈ ನೀನು ರಾತ್ರಿ ಹೋಗಿ ಅವರಿಗೆ ಅಡುಗೆ ಮಾಡಿ, ಆ ಸಾಧು ಸತ್ಪುರುಷರಿಗೆ ಊಟ ಮಾಡಿ ಅವರು ಹೊರಟ ಮೇಲೆ ನೀನು ಬರಬೇಕು ನಮ್ಮ ಮನೆಗೆ, ಬರ್ತೀಯಾ? ನೀನು ಬಂದು ನನ್ನ ಜೊತೆ, ಇನ್ನು ಮುಂದಕ್ಕೆ ನಾನು ಹೇಳಲ್ಲ, ಆ ಪದ ನಾನು ಹೇಳಕ್ಕೆ ಅಸಹ್ಯ ಆಗತ್ತೆ, ನೀವೆಲ್ಲ ಪ್ರಾಜ್ಞಿದರಿ, ಆ ಅಂಡರ್ಲೈನ್ ಫಿಲ್ ಮಾಡ್ಕೊಳ್ಳಿ. ಹಾಗೆ ರಾತ್ರಿ ಬಂದು ನೀನು ನನ್ನ ಜೊತೆ ಅಂತ ಏನು ಹೇಳುತ್ತಾನೋ ಆ ಮುಂದುವರೆದ ಭಾಗ ನಾನು ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಆಕೆ ಒಂದ್ಸಲ ಅವಾಕಾಗ್ತಾಳೆ, ಓಹೋ ಹೋ ಹೋ ಹೋ, ದವಸ ಧಾನ್ಯವೇನೋ ಕೊಡ್ತಾನೆ, ಅದಕ್ಕೆ ಎಂಥ ಮಾತು ಹೇಳ್ಬಿಟ್ಟ ಇವನು ಅಂತ ಹೇಳಿ ಒಮ್ಮೆ ಯೋಚನೆ ಮಾಡುತ್ತಾ ಆ ಯೋಚನೆಗೆ ದಿಢೀರ್ ಅವಳ ಉತ್ತರ ಏನಿತ್ತು ಅಂತಂದರೆ, ಅರೆ ನನ್ನ ಯಜಮಾನರ ಗೌರವವ, ಸಾಧು ಸತ್ಪುರುಷರ ಹೊಟ್ಟೆ ತುಂಬಿಸೋದಾ, ಅಥವಾ ನನ್ನ ಶರೀರವ, ನನ್ನ ಶರೀರವ ಅಂತ ಯೋಚನೆ ಮಾಡಿ ಆಯಿತು ಅಂತೇಳಿ ಮಾತು ಕೊಡುತ್ತಾಳೆ. ಮತ್ತೆ ಮನೆಗೆ ಬಂದು ಆ ದವಸ ಧಾನ್ಯಗಳನ್ನು ತಂದು ಷಡ್ರಸೋಪೇತವಾದ ಅಡುಗೆಗಳನ್ನು ಮಾಡಿ ಅವರಿಗೆ ಉಣಬಡಿಸ್ತಾರೆ. ಉಣಬಡಿಸಿದಾಗ ಇವರು ರಾತ್ರಿ ಊಟ ಆಯಿತು, ಸಾಧು ಸತ್ಪುರುಷರು ಹೋಗ್ತಾರೆ, ಅವರನ್ನು ಬೀಳ್ಕೊಡುಗೆ ಮಾಡಿಕೊಡ್ತಾರೆ. ಆಚೆಗೆ ಹೋಗಿ ಬಿಟ್ಟು ಬರೋದು ತುಂಬ ಮಳೆ ಬೀಳ್ತಾ ಇರುತ್ತೆ, ತುಂಬ ಜೋರು ಮಳೆ ಬೀಳ್ತಾ ಇರುತ್ತೆ. ಮತ್ತು ಕಬೀರ್ ದಾಸರ ಒಳಗೆ ಬಂದು ನೋಡ್ತಾ ಇರ್ಬೇಕಾದ್ರೆ ಈಕೆ ಗೊಳೋ ಅಂತ ಅಳ್ತಿರ್ತಾಳೆ. ಲೂಹಿ ಏನು ತುಂಬ ನೋವಿಂದ ಅಳ್ತಿರ್ತಾಳೆ. ಏಯ್, ಯಾಕೆ ಅಳ್ತಾ ಇದೀಯಾ? ಸಾಧು ಸತ್ಪುರುಷರಿಗೆ ಇವತ್ತು ನೀನು ಊಟ ಬಡಿಸಿ ಸಂತೋಷ ಪಡಿಸಿದೀಯಲ್ಲ, ನೀನು ಅವ್ರು ಸಂತೋಷ ಪಡಿಸಿದೆ, ಯಾಕೆ ಅಳ್ತಿದೀಯಾ ಅಂತ ಕೇಳಿದಾಗ ಆಕೆ ಈ ನಡೆದ ಈ ವಿವರವೆಲ್ಲ ತಿಳಿಸ್ಬಿಡ್ತಾಳೆ ಕಬೀರ್ದಾಸರಿಗೆ. ಓ ಹೌದಾ, ಅಯ್ಯೋ ಆ ವ್ಯಾಪಾರಸ್ಥ ಇಷ್ಟೆಲ್ಲ ದವಸ ಧಾನ್ಯ ಸಾಧು ಸತ್ಪುರುಷರಿಗೆ ಕೊಟ್ಟಿದ್ದಾನೆ, ನಡಿ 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 ನಡಿ, ಅವನ ಆಸೆ ಈಡೇರಿಸ್ಬಿಡು ನಡಿ. ಅಲ್ಲ ಏನಿದೆ ಶರೀರದಲ್ಲಿ? ಮಾಂಸ, ಮಸ್ತಿ, ಎಲುಬು, ತೊಗಲು ಇರ್ತಕ್ಕಂತಹದ್ದು, ರಕ್ತ, ಮಸ್ತಿ, ಮಜ್ಜ, ಶುಕ್ಲ, ಮೇದ, ಈ ಏಳು ವಸ್ತುಗಳಿಂದ ಕೂಡಿರ್ತಕ್ಕಂಥ ಶರೀರ ಇದು. ಇಂತಹ ಶರೀರದ ಮೇಲೆ ಅವನು ಆಸೆ ಪಟ್ನಾ? ತೀರಾ ಸಣ್ಣ ಕೋರಿಕೆನ ಆಸೆ ಪಟ್ಟಿದ್ದಾನವ. ನಡಿ ನಡಿ ನಡಿ. ಯಾಕಂದರೆ ತುಂಬ ತಡ ಆದರೆ ಅವನಿಗೆ ಆಸಕ್ತಿ ಕಡಿಮೆ ಆಗಿಬಿಡಬಹುದು, ತುಂಬ ತಡ ಆದರೆ ಅವನಿಗೆ ಆಸಕ್ತಿ ಕಡಿಮೆ ಆಗಿಬಿಡಬಹುದು. ನಡಿ, ತುಂಬ ಜೋರು ಮಳೆ ಬೀಳ್ತಾ ಇದೆ. ಛತ್ರಿಯನ್ನು ಹಿಡಿದುಕೊಂಡು ಹೆಂಡತಿಯನ್ನು ಕರೆದುಕೊಂಡು ಅವನ ಮನೆ ಬಾಗಿಲಿಗೆ ಬಿಡ್ತಾನೆ. ರಾತ್ರಿ ತುಂಬ ಸಮಯ ಆಗಿರುತ್ತೆ. ಬಾಗಿಲು ತಟ್ತಾಳೆ ಆಕೆ, ಕದ ತಟ್ತಾಳೆ. ಆತ ಒಳಗಿಂದ ಯಾರು ಅಂತ ಕೇಳ್ತಾನೆ. ನಾನು ಈ ಕಡೆಯಿಂದ ಈಕೆಯ ಧ್ವನಿ ಕೇಳಿಸುತ್ತೆ, ನಾನು ಲೋಹೆ ಅಂತ ಅಂತಾಳೆ. ಆತ ಬಾಗಿಲು ತೆಗಿತಾನೆ. ತೆಗೆದುಕೊಳ್ಳಿ ಅವನಿಗೆ ಆಶ್ಚರ್ಯ ಆಗತ್ತೆ, ಓ ಬಂದುಬಿಟ್ಲಲ್ಲ, ಮಾತಿನ ಪ್ರಕಾರ ಬಂದ್ಲು ಅಂತ ಹೇಳಿ. ಅರೆ ಇಷ್ಟೊಂದು ಜೋರು ಮಳೆಯಲ್ಲಿ ನೀನು ಹೇಗೆ ಬಂದೆ ಅಂತ ಅವಾಗ ಕೇಳ್ತಾನೆ. ನಮ್ಮ ಯಜಮಾನರು ಕರ್ಕೊಂಡು ಬಂದರು. ಓ, ನಿಮ್ಮ ಯಜಮಾನ ಕರ್ಕೊಂಡು ಬಂದ್ರಾ? ಗೊತ್ತಾ ಅವ್ರಿಗೆಲ್ಲ? ಹಾಂ ಗೊತ್ತು, ಎಲ್ಲ ಹೇಳಿದ್ದೇನೆ, ಎಲ್ಲವೂ ಕೂಡ ನಾನು ತಿಳಿಸಿದ್ದೇನೆ. ನಮ್ಮ ಯಜಮಾನರು ನನ್ನನ್ನು ಕರ್ಕೊಂಡು ಬಂದದ್ದು ಯಾಕಂತಂದರೆ ಈ ದುರ್ನಾತ ಬೀರ್ತಕ್ಕಂಥ ಈ ಶರೀರ ಇಷ್ಟೊಂದು ಉಪಯೋಗಕ್ಕೆ ಬಂತಲ್ಲ ಅಂತ ಹೇಳಿ ಅವರೇ ಕರೆದುಕೊಂಡು ಬಂದರು ಅಂತ ಹೇಳಿದಾಗ ಒಂದು ಸಲ ಆತ ಅಲ್ಲಿ ಅದೇ ಮಳೆಯಲ್ಲಿ ನಿಂತುಕೊಂಡು ಛತ್ರಿ ಪಕ್ಕಕ್ಕಿಟ್ಟು ಕಬೀರದಾಸರು ರಾಮ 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 ರಾಮನಾಮ ಜಪ ನಲಿಗೆ ಆ ನಾಲಿಗೆಯಲ್ಲಿ ನಲಿದಾಡ್ತಾ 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 ರಾಮನಾಮ ಜಪ ಮಾಡ್ತಾ ಇದ್ದಾನೆ. ಅವರನ್ನು ನೋಡಿ ಈ ಇನ್ಯಾರಾದರೂ ಆಗಿದ್ದಿದ್ದರೆ ಬಹುಶಃ, ಇನ್ನು ನಾನು ಈ ಪದಗಳೆಲ್ಲ ಹೇಳೋದು ಬೇಡ, ಬಳಸೋದು ಬೇಡ, ಬಹುಶಃ ಲೌಕಿಕಕ್ಕೆ ನೋಡಿದರೆ ಒಂದು ಅಸಹ್ಯ ಹುಟ್ಟಿಸ್ಬಿಡುತ್ತೆ ಇದು. ಈ ಥರದ ಕೇಳಿದ ಕೂಡ ಕೆಂಡಮಂಡಲ ಹಾಕ್ತಾರೆ. ಆದರೆ ಕಬೀರದಾಸರು ರಾಮ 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 ರಾಮನಾಮ ಜಪಕ್ಕೆ ಮೊರೆ ಹೋಗ್ಬಿಟ್ಟಿದ್ದಾರೆ. ಆ ಮಳೆಯಲ್ಲಿ ನಿಂತುಕೊಂಡು ಅವನದನ್ನು ನೋಡಿದ ಕೂಡಲೇ ಓಡಿ ಬಂದು ಅವರ ಪಾದದ ಮೇಲೆ ಬಿದ್ದುಬಿಟ್ಟು ಅತ್ತು ಬಿಡ್ತಾನೆ. ಸ್ವಾಮಿ ನನ್ನನ್ನು ಕ್ಷಮಿಸಿಬಿಡಿ, ಸ್ವಾಮಿ ನನ್ನನ್ನು ಕ್ಷಮಿಸಿಬಿಡಿ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡಿ ಅಂತ ಹೇಳಿ ಮತ್ತೆ ಆ ತಾಯಿ ಕಡೆ ತಿರುಗಿ ನೋಡಿದಾಗ ಲೋಹಿ ಕಡೆ ಅವಳದೊಂದು ಅವತಾರದ್ದು ಕಾಣುತ್ತೆ. ಇವರೇ ಒಂದು ತೇಜೋ ಮೂರ್ತಿಯಾಗಿ ಕಾಣಿಸಿಬಿಡುತ್ತಾರೆ. ಆಕೆಯನ್ನು ಮತ್ತೊಂದು ಸಲ ತಿರುಗಮ್ಮ, ನಾನೆಂಥ ಕಾಮ ಪಿಸಾಚಮ್ಮ, ಒಬ್ಬ ತಾಯಿಯನ್ನು ನಾನು ಮೋಹಿಸ್ಬಿಟ್ನ, ಒಬ್ಬ ತಾಯಿಯನ್ನು ನಾನು ಕಾಮದಿಂದ ಕರೆದು ಬಿಟ್ನ, ನನ್ನ ಕ್ಷಮಿಸಿಬಿಡು ತಾಯಿ ಅಂತೇಳಿ ಅವನಲ್ಲಿ ಏನಿತ್ತು ಅಷ್ಟು ಸರ್ವವೂ ಕೂಡ ದಾನ ಮಾಡುತ್ತಾ ಕಬೀರದಾಸರಿಗೆ ದೊಡ್ಡ ಭಕ್ತನಾಗ್ತಾನೆ, ದೊಡ್ಡ ಭಕ್ತನಾಗ್ತಾನೆ. ಇಲ್ಲಿ ಒಮ್ಮೆ ಆಲೋಚನೆ ಮಾಡಿ ನೀವು. ಈ ಗಂಡ ಹೆಂಡತಿನೇ ಕರೆದುಕೊಂಡು ಬಂದಾಗ ಬಾಗಿಲ ಬಿಟ್ಟಾಗ ಅವನೆಷ್ಟು ಬದಲಾದ, ಎಷ್ಟು ಬದಲಾದ.
ಹೌದು,
ಅಲ್ಲಿಂದ ಆಚೆಗೆ ಹಾಗೆಯೇ ಏನಾದರೂ ನಮ್ಮಲ್ಲೊಂದು ಘಟನೆಗಳು ನಡೆದಾಗ ಅದು ಅವಮಾನ ಆಗಿರಬಹುದು, ದೊಡ್ಡ ಮಟ್ಟದ ಅಪಮಾನ ಆಗಿರಬಹುದು, ದೊಡ್ಡ ಮಟ್ಟದ್ದು ನಿಮಗೆ ಕೀರ್ತಿ ಲವಶೇಷಿ ಬರದ ಹಾಗಿರತಕ್ಕಂತಹದ್ದು ಇನ್ನು ಯಾವುದೋ ಆಗಿರಬಹುದು. ಯಾವುದಾದರೂ ಸರಿಯೇ ಪ್ರೀತಿಯ ಬಂಧುಗಳೇ, ಅದನ್ನು ಒಡೆತ ಅಂತೀರೋ, ನೀವು ಮಾಡ್ತಾ ಇರೋ ಕೆಲಸ ದೊಡ್ಡ ಮಟ್ಟದ ಸೋಲು ಅಂತೀರೋ, ಇನ್ಯಾರು ನಿಮ್ಮನ್ನು ಅವ್ಯಾಚವಾಗಿ ಬೈದಿದ್ದೋ, ಏನು ಘಾಸಿ ಆಯಿತು ಮನಸ್ಸಿಗೆ, ಅದನ್ನು ಒಮ್ಮೆ ನೀವು ತಿಳಿದುಕೊಂಡು ನೋಡಿ. ಇವ ಏನಾದ ಅಂತಂದರೆ ಎಲ್ಲವನ್ನು ಕೂಡ ದಾನ ಮಾಡ್ತಾ ಕಬೀರ ದಾಸರ ಶ್ರೇಷ್ಠ ಸಂತನಾಗಿಬಿಟ್ಟ.
ಅಂಥದಕ್ಕಾಗಿ ನಾವು ಬದಲಾಗಬೇಕಾದ್ರೆ, ನಾವು ಬದಲಾವಣೆ ಆಗಬೇಕಾದ್ರೆ ಕೆಟ್ಟವರಿಂದಲೋ ಅಥವಾ ಕೆಟ್ಟದ್ರಿಂದಲೋ ಅವನಲ್ಲಿನ ಕಾಮಪಿಸಾಚಿ ಈ ಜನ್ಮಕ್ಕೆಲ್ಲ 7 ಜನ್ಮಕ್ಕೆ ನನಗೆ ಆ ತರಹದ ಕಾಮಪಿಸಾಚಿ ಒಳಗಡೆ ಪ್ರವೇಶ ಮಾಡಿಸಬೇಡ ಅಂತ ಹೇಳಿ ರಾಮನಾಮ ಸಂಕೀರ್ತನೆಯಲ್ಲಿ ಪಾಲ್ಗೊಂಡುಬಿಡುತ್ತಾನೆ. ಅದಕ್ಕೆ ನಮ್ಮಲ್ಲೂ ಆ ಘಟನೆಗಳು ಆ ತರಹದ್ದೇನು ಆವಿರ್ಭಾವ ಆಗಬೇಕಾಗಿಲ್ಲ. ನಮಗೆ ಎಚ್ಚೆತ್ಕೊಳ್ತಕ್ಕಂತಹದ್ದು, ಯಾರಿಗಾದರೂ ನಡೆದಿದ್ದನ್ನು ಕೇಳಿಸ್ಕೊಳ್ಳುವಂಥದ್ದು, ಎಲ್ಲಿಯಾದರೂ ನಡೆದಿದ್ದನ್ನು ಒಮ್ಮೆ ಗಮನಿಸೋದು. ಯಾಕೆ ಅಂತಂದರೆ ನಾವು ಕಲ್ಲು ಅಲ್ಲ, ನಾವು ಮನುಷ್ಯನ ರೂಪದಲ್ಲಿರ್ತಕ್ಕಂತಹದ್ದು ಮಾನವರಾದರೆ ಸಾಕು. ಮೃಗಗಳ ರೀತಿ ವರ್ತನೆ ಮಾಡ್ತೀವಲ್ಲ, ಈ ಗೋಮುಖ ವ್ಯಾಘ್ರರ್ತಾರೆ, ಕಾಣ್ತಾ ಇರೋದು ಮಾತ್ರ ಪಾಪ ಗೋವು ಥರ ಕಾಣುತ್ತೆ, ಒಳಗಡೆ ವ್ಯಾಘ್ರ ಮುಖ ಹಿಡಿದ್ರೆ ಬಹಳ ಕಷ್ಟ ಆಗುತ್ತಲ್ಲ. ಅದಕ್ಕಾಗಿ ಎಲ್ಲಿ ಆಕಸ್ಮಿಕ ನಿಮ್ಮ ಬಾಯಿಯಿಂದ ಅಪ್ಪಿತಪ್ಪಿ ಬಂದಿರತಕ್ಕಂಥ ಪದಗಳು ಒಂದೊಂದು ಸಲ ಬಂದಿದ್ದರು ಮತ್ತೆ ಎಚ್ಚೆತ್ಕೊಳ್ಳಿ, ಅರೆ ನಾನೀಗ ಮಾತಾಡಬಾರ್ದಂತ ಒಂದನೇದು. ಎರಡನೇದು, ಅರೆ ನಾನೀಗ ನಡ್ಕೊಂಡ್ಬಿಟ್ನಾ, ಇನ್ನು ಮುಂದೆ ನಾನು ನಡ್ಕೋಬಾರ್ದು ಅಂತಕ್ಕಂಥ ಎರಡನೇದು. ಮೂರನೇದು, ಅರೆ ನಾನು ಯಾರಿಗಾದ್ರು ತೊಂದರೆ ಕೊಟ್ಬಿಟ್ಟಿದ್ನಾ, ನಾನು ತೊಂದರೆ ಕೊಡಬಾರ್ದು. ಅರೆ ನಾನು ಯಾರಿಗಾದ್ರೂ ಅವಮಾನ ಮಾಡೋದನ್ನ ಮಾಡಬಾರ್ದು. ಇವೆಲ್ಲ ನಿಮಗೆ ನಡೆದಿದೆಯಾ? ನಡೆಯಲಿ. ಇವತ್ತೇ ಇತಿಶ್ರೀ ಹಿಡಿ ಪ್ರೀತಿಯ ಬಂಧುಗಳೇ. ಇವೆಲ್ಲದಕ್ಕೂ ದಿನೇ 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 ನಿಮ್ಮನ್ನು ನೀವು ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಪ್ರತಿನಿತ್ಯ ಒಂದು ವಿಗ್ರಹ ಶಿಲೆ ಆಗಬೇಕಾದ್ರೆ ಇವತ್ತೊಂದು 10 ಏಟು 1,000 ಏಟು ಒಡೆದಿಡ್ತಾನೆ, ಅಷ್ಟಕ್ಕೆ ವಿಗ್ರಹ ಆಗಲ್ಲ. ಮತ್ತೆ ನಾಳೆ, ಮತ್ತೆ ನಾಳೆ, ಈ ರೀತಿ 1 ವರ್ಷ ಕಾಲ, 2 ವರ್ಷಗಳ ಕಾಲ, 3 ವರ್ಷಗಳ ಕಾಲ. ಇಲ್ಲಿ ಒಂದು ವಿಗ್ರಹ ಇಟ್ಟಿದ್ದಾರೆ, 108 ಅಡಿ ಮಹಾವಿಷ್ಣುವಿನ ವಿಶ್ವರೂಪ ದರ್ಶನ ಈಜಿಪುರದಲ್ಲಿ.
ಹ್ಮ್ ಹ್ಮ್
ಒಬ್ಬ ಡಾಕ್ಟರ್ ಅವರು, ನನ್ನ ಹುಡುಗರನಲ್ಲಿ ಶಿಷ್ಯನಾಗಿ ಪೂಜೆಗೆಲ್ಲ ಇಟ್ಟಿದ್ದೆ ನಾನು. ಬಹಳ ಪ್ರಮುಖವಾಗಿರ್ತಕ್ಕಂತಹದ್ದು ಈಜಿಪುರದಲ್ಲಿ 108 ಅಡಿ ವಿಗ್ರಹ. ಆ ಲಾರಿಯಲ್ಲಿ ಬರಬೇಕಾದ್ರೆ ಈ ಕಡೆ ಆ ಕಡೆ ಗೌರ್ಮೆಂಟ್ ಎರಡೂ ಒಪ್ಕೋಬೇಕು.
ಓ
ಇನ್ನು ಅದರ ಕಾಸ್ಟ್ ಅಂತೂ ಹೇಳುತ್ತಿರೋದು, ಆ ಒಂದು ಸ್ಟೋನ್ ಮಾತ್ರನೇ ಸುಮಾರು 15 ಕೋಟಿ ರೂಪಾಯಿ ಬರೀ ಸ್ಟೋನ್. ಇನ್ನು ಅದನ್ನು ಡಿಸೈನ್ ಮಾಡೋದೆಲ್ಲ ಆಮೇಲೆ ಮಾತಾಡೋಣ, ಎಷ್ಟು ವರ್ಷಗಳಾಯಿತು ಆಮೇಲೆ ಮಾತಾಡೋಣ. 1 ವರ್ಷಕ್ಕೆ ಆಗಲಿಲ್ಲ ಅದು, 2 ವರ್ಷಕ್ಕೆ ಆಗಲಿಲ್ಲ, ಆಮೇಲೆ 10 ವರ್ಷ ಟೈಮ್ ತಗೊಳ್ತು.
ಓ
ಅದು ಬಂದು ಇಲ್ಲಿ ವಿಗ್ರಹ ಹಾಕಬೇಕಾದ್ರೆ ಎಂದಾದರೂ ಹೋಗಿ ನೋಡ್ಕೊಂಡು ಬನ್ನಿ. ಕೋರಮಂಗಲದ ಈಜಿಪುರದಲ್ಲಿರ್ತಕ್ಕಂತಹದ್ದು ಶ್ರೀನಿವಾಸನ ವಿಶ್ವರೂಪ ದರ್ಶನ. ಅದು ಒಂದು ಸಲ ನೀವು ನೋಡಿದ್ರೆ ಬಹುಶಃ ಇಡೀ ವಿಶ್ವವೇ ನೋಡಿದಷ್ಟು ಆನಂದ ಆಗತ್ತೆ. ಇವತ್ತು ನೀವು ಕೇಳಿದ ಪ್ರಶ್ನೆಗೆ ಬಹುಶಃ ನನ್ನ ಬಾಯಿಂದ ಈಜಿಪುರದ ಶ್ರೀನಿವಾಸ ಬರಬೇಕಾಯ್ತು ಏನೋ ಗೊತ್ತಿಲ್ಲ. ಒಟ್ಟಾರೆ ಓಂ ವಿಶ್ವಸ್ಮೈ ನಮಃ ಅಂತ ನಾನು ಹೇಳ್ತೀನಲ್ಲ, ಇಡೀ ವಿಶ್ವವೇ ಅದರಲ್ಲಿ ಅಡಗಿದೆ, ಇಡೀ ಬ್ರಹ್ಮಾಂಡವೇ, ಯಾವುದೂ ಬಾಕಿ ಇಲ್ಲ, ಯಾವುದೂ ಬಾಕಿ ಇಲ್ಲ, ಏನೂ ಬಾಕಿ ಇಲ್ಲ. ಅಷ್ಟು ಅದ್ಭುತಗಳಿರ್ತಕ್ಕಂತಹ ಮಂತ್ರ, ಅದರದ್ದೇ ವಿಗ್ರಹ ವಿಶ್ವರೂಪ ದರ್ಶನದಲ್ಲಿದೆ. ನೋಡ್ಕೊಂಡು ಬನ್ನಿ. ಗೊತ್ತಿಲ್ವಲ್ಲ, ಏನಾದರೂ ಬದಲಾವಣೆ ಆಗಬೇಕು ಅಂತಂದರೆ ಒಬ್ಬೊಬ್ಬರಿಗೆ ಒಂದು ಕ್ಷೇತ್ರಕ್ಕೆ ಹೋದ್ಮೇಲೆ ಬರ್ತವೆ, ಒಬ್ಬೊಬ್ಬರಿಗೆ ಏನೋ ಘಟನೆ ನಡೆದಾಗ ಬರ್ತವೆ. ಒಟ್ಟಾರೆ ನಿಮ್ಮಲ್ಲಿ ಬದಲಾವಣೆ ತಂದುಕೊಳ್ಳಲಿಕ್ಕೆ ಪ್ರತಿನಿತ್ಯ ಒಂದಷ್ಟು ಏಟು ಅಂತ ನನ್ನ ಪ್ರತಿನಿತ್ಯ ಒಂದಷ್ಟು ಟೈಮ್ ಮೆಡಿಟೇಷನ್, 10 ನಿಮಿಷಗಳ ಕಾಲ ಕೂತ್ಕೊಂಡು ಎದ್ದೇಳಿ ಸಾಕು. 24 ತಾಸಲ್ಲಿ ನಾನು ಕೇಳ್ತಾ ಇರ್ತಕ್ಕಂಥದ್ದು 23 ತಾಸು 50 ನಿಮಿಷ ನೀವೇ ಯೂಸ್ ಮಾಡ್ಕೊಳ್ಳಿ. 23 ತಾಸು 50 ನಿಮಿಷ ನೀವೇ ಯೂಸ್ ಮಾಡ್ಕೊಳ್ಳಿ. ಕೇವಲ 10 ನಿಮಿಷ ಮಾತ್ರ ನಿಮಗೋಸ್ಕರ ನಾನು ಕೇಳ್ತಿರೋದು. ನಿಮ್ಮ ಬದುಕನ್ನು ಸರ್ವದಾ ಸಂಪದ್ಭರಿತವಾಗಿರ್ತಕ್ಕಂತಹದ್ದನ್ನು ಪಡೆದುಕೊಳ್ಬೇಕಾದ್ರೆ ಡಿಸೈನ್ ಮಾಡ್ಕೊಳ್ಳಲಿಕ್ಕೆ ಕೇವಲ 10 ನಿಮಿಷ ನೀವು ಖರ್ಚು ಮಾಡಿ ನನ್ನ ಪ್ರೀತಿ ಬಂಧುಗಳೇ.
ಖಂಡಿತ ಗುರುಗಳೆಲ್ಲೋ ಒಂದು ಕಡೆ ನಮಗೆ ಈ ಒಂದು ಕೆಟ್ಟದ್ರಿಂದ ಆಗಿರ್ಬೋದು ಅಥವಾ ಕೆಟ್ಟವರಿಂದ ಹೊರಗಡೆ ಬಂದು ಬದಲಾಯಿಸ್ಕೊಳ್ಬೇಕು ಅಂದರೆ ನಾವು ಏನು ಮಾಡಬೇಕು ಅಂತಂದ್ವಿ, ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಜೊತೆಗೆ ಜೀವನದಲ್ಲಿ ಯಾವುದಾದ್ರೂ ಘಟನೆಗಳು ನಡೆದಾಗಲೇ ನಾವು ಬದಲಾಗೋದಕ್ಕೆ ಸಾಧ್ಯ ಆಗುವಂಥದ್ದು. ಇನ್ನು ಕಬೀರ್ದಾಸರ ಕಥೆಯನ್ನು ತಿಳಿಸಿದ್ರಿ, ಭಾಳ ಒಳ್ಳೆ ಮೆಸೇಜ್ ಇತ್ತು. ಅಟ್ಲೀಸ್ಟ್ ಅದನ್ನ ತಿಳ್ಕೊಂಡಾಗ ನಮಗೆ ಒಂದು ಎಕ್ಸಾಂಪಲ್ ಸಮೇತವಾಗಿ ನೀವು ತಿಳಿಸ್ಕೊಟ್ಟಿದ್ದೀರಾ. ಅದ್ಭುತವಾಗಿರುವಂಥ ವಿಚಾರವನ್ನು ಈ ಒಂದು ವಿಡಿಯೋನಲ್ಲಿ ವೀಕ್ಷಕರಿಗೆ ತಿಳಿಸ್ಕೊಟ್ರಿ ಗುರುಗಳೇ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.